ವಿಶ್ವ ರಕ್ತದಾನಿಗಳ ದಿನಾಚರಣೆ ಪ್ರಯುಕ್ತ ಕಲಬುರಗಿ ನಗರದಲ್ಲಿ ಜಾಗೃತಿ ಜಾಥಾ ಹಮ್ಮಿಕೊಳ್ಳಲಾಗಿತ್ತು. ಕಲಬುರಗಿ ಜಿಲ್ಲಾಡಳಿತ, ಕಲಬುರಗಿ ಜಿಲ್ಲಾ ಪಂಚಾಯತ್, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ ಬೆಂಗಳೂರು ಸೇರಿದಂತೆ ಮತ್ತಿತರೆ ಇಲಾಖೆಗಳ ಸಂಯುಕ್ತಾಶ್ರಯದಲ್ಲಿ ಇಂದು ವಿಶ್ವ ರಕ್ತದಾನಿಗಳ ದಿನಾಚರಣೆ ಹಾಗೂ ಸನ್ಮಾನ ಸಮಾರಂಭ ಜರುಗಿತು. ಮೊದಲಿಗೆ ಜಿಮ್ಸ್ ಆವರಣದಿಂದ ನಗರದ ಪ್ರಮುಖ ರಸ್ತೆಗಳ ಮೂಲಕ ಜಾಗೃತಿ ಜಾಥಾ ನಡೆಸಿದರು.
ಹೆಪಟೈಟಿಸ್ ಸಿ ಪಾಸಿಟಿವ್ ಇರುವ ಜನರು, ಕೆಮ್ಮು, ಕ್ರಾನಿಕ್ ಕಿಡ್ನಿ ಡಿಸೀಸ್, ಹೃದಯ ಕಾಯಿಲೆಗೆ ಚಿಕಿತ್ಸೆ ಪಡಿತಾ ಇರೋರು, ಅತಿಯಾದ ಸಕ್ಕರೆ ಕಾಯಿಲೆಯಿಂದ ಬಳಲ್ತಾ ಇರೋರು, ನಂತರ ಆಸ್ಪಿರಿನ್ ರೀತಿಯಾದ, ವಾರ್ಫರಿನ್ ರೀತಿಯಾದ anticoagulant, high doses of steroid ಔಷಧಿಗಳನ್ನ ಪಡಿತಾ ಇರೋರು, ಕಳೆದ ಒಂದು ವರ್ಷದಲ್ಲಿ ಹೃದಯಾಘಾತಕ್ಕೆ ಒಳಗಾದ.
ರಕ್ತದಾನ ಮಾಡಿ, ಒಬ್ಬರು ರಕ್ತದಾನ ಮಾಡಿದರೆ ಮೂರು ಜೀವನ ಉಳಿಸ್ಬೋದು. ಈ ಎಲ್ಲಕ್ಕಿಂತಲೂ ಶ್ರೇಷ್ಠ ದಾನ ಅಂದರೆ ರಕ್ತದಾನ. ಇದಕ್ಕಾಗಿ ಏನಂತಂದರೆ ಎಲ್ಲ ಏನಂತಾರೆ ವಿಶ್ವ ರಕ್ತದಾನಿಗಳ ದಿನಾಚರಣೆ ಅಂಗವಾಗಿ ನಮ್ಗೆ ಯಾರು ರಕ್ತದಾನಿಗಳಿದ್ದಾರೆ ಅವರಿಗೆಲ್ಲ ಒಂದು ಏನಂದ್ರೆ ಸನ್ಮಾನ ಕಾರ್ಯಕ್ರಮ ಇದೆ ಇಲ್ಲಿ. ಅದನ್ನು ನಾವು ಇವತ್ತು ಹಮ್ಮಿಕೊಂಡಿದ್ವಿ. ಅದಕ್ಕಾಗಿ ಏನಂತಂದ್ರೆ ಪ್ರತಿಯೊಬ್ಬರು ಆರೋಗ್ಯವಂತ ಜನ ಏನಂತಂದ್ರೆ ವರ್ಷದಲ್ಲಿ ಏನಂತಂದ್ರೆ 4 ಸಲ ಏನಂದ್ರೆ ರಕ್ತದಾನ ಮಾಡ್ಬೋದು, 4 ಬಾಟ್ಲ್.
ಇವತ್ತಿನ ವಿಶ್ವ ರಕ್ತದಾನಿಯ ದಿನಾಚರಣೆ ಅಂಗವಾಗಿ ಇವತ್ತು ನಮ್ಮ ಆರೋಗ್ಯ ಇಲಾಖೆ ಮತ್ತು ವಿವಿಧ ಸಂಘಟನೆಗಳ ಮೂಲಕ ಈ ರಕ್ತದಾನದ ಬಗ್ಗೆ ಒಂದು ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮದ ಅಂಗವಾಗಿ ಇವತ್ತು ಒಂದು ಜಾಥಾದ ಮುಖಾಂತರ ಜನರಲ್ಲಿ ರಕ್ತದಾನದ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ ಒಂದು ಜಾಥಾ ಮಾಡಿ ಜನರಲ್ಲಿ ರಕ್ತ ದಾನ ಹೆಚ್ಚಿನ ಪ್ರಮಾಣದಲ್ಲಿ ಮಾಡಲು ಉತ್ತೇಜಿಸಲಾಗಿ ಅದರ ಒಂದು ಪ್ರೇರಣೆಗಾಗಿ ಈ ಒಂದು ಜಾಥಾ ಮುಖಾಂತರ ಅರಿವು ಮೂಡಿಸ್ತಕ್ಕಂಥ ಒಂದು ಸಂದೇಶ ಇವತ್ತು ಕೊಡ್ತಾ ಇದ್ದೀವಿ. ಎಲ್ಲರೂ ಯಾವುದೇ ಅಂತಕ ಇಲ್ಲದೆ, ಯಾವುದೇ ಭಯ ಇಲ್ಲದೆ ಅವರು ರಕ್ತದಾನ ಮಾಡುವ ಮೂಲಕ ಒಂದು 4 ಜೀವ ತಾವು ಉಳಿಸ್ಬೋದು. ರಕ್ತದಾನ ಮಾಡುವ ಮುಖಾಂತರ ತಾವು ಜೀವ ಉಳಿಸೋದಲ್ಲದೆ ತಮ್ಮ ಆರೋಗ್ಯದಲ್ಲಿ ಸಹ ಸುಧಾರಣೆ ಆಗ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಸೊ ಅದಕ್ಕೆ ಜನರು ಮುಂದೆ ಬಂದು ರಕ್ತದಾನ ಮಾಡಬೇಕು. ರಕ್ತದಾನ ಮಹಾದಾನ. ರಕ್ತದಾನ ಮಾಡುವ ಮೂಲಕ ತಾವು ಜೀವ ಉಳಿಸೋದಲ್ಲದೆ ತಾವು ಒಂದು ದಾನ ಮಾಡ್ತಕ್ಕಂಥ ಒಂದು ಸಂದರ್ಭ ಇದೆ. ಸೊ ಯಾವುದೇ ಭಯ ಇಲ್ಲದೆ ಆರೋಗ್ಯವಂತ 18 ವರ್ಷ ಮೇಲ್ಪಟ್ಟು ಎಲ್ಲರೂ ತಮ್ಮ ಒಂದು ರಕ್ತದಾನ ಮಾಡಬೇಕಂತ ನಾನು ಈ ಮೂಲಕ ಜನರಲ್ಲಿ ಒಂದು ವಿನಂತಿ ಮಾಡ್ತೇನೆ.
ರಕ್ತದಾನಿಗಳ ದಿನಾಚರಣೆಯನ್ನು ಇವತ್ತು ಕಲಬುರಗಿಯ ಜಿಲ್ಲೆಯಾದ್ಯಂತ ಹಮ್ಮಿಕೊಳ್ಳಲಾಗಿದ್ದು, ವಿಶೇಷವಾಗಿ ಈ ಒಂದು ಸಂದೇಶ ಏನು ಸಿಗಬೇಕು ಅಂದರೆ ದಾನ ಮಾಡೋದು, ರಕ್ತದಾನ. ವಿಶೇಷವಾಗಿ ನಾವು ಆರೋಗ್ಯ ಇಲಾಖೆದವರೇ ಬಹಳ ಜನರು ಹೆಚ್ಚು ರಕ್ತದಾನ ಮಾಡ್ತಿದ್ವಿ. ವಿಶೇಷವಾಗಿ ನಾವು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳಾಗಿ ಕಾರ್ಯಕ್ರಮ ಅನುಷ್ಠಾನ ಅಧಿಕಾರಿಗೆ ಕಾರ್ಯನಿರ್ವಹಿಸುವಂಥ ವಿವೇಕಾನಂದ ರೆಡ್ಡಿ ಅವರು 50 ಸಲ ರಕ್ತದಾನ ಮಾಡಿದ್ದು ಉದಾಹರಣೆಯಾಗಿದೆ. ಹೀಗಾಗಿ ನಾವೇ ಇನ್ನೊಬ್ಬರಿಗೆ ಮಾದರಿಯಾಗಿದ್ದೇವೆ. ಹಾಗಾಗಿ ರಕ್ತದಾನ ಎಷ್ಟು ಸಲ ಮಾಡಿದ್ರು ಇದರಲ್ಲಿ ಯಾವುದೂ ದೋಷ ಇಲ್ಲ. ನಾವು ದಾನ ಮಾಡ್ದಂಗೆ ಅಂದರೆ ನೀರಲ್ಲಿ, ಬಾವಿಯಲ್ಲಿ ಒಂದು ಕೊಡ ನೀರು ತೆಗೆದಂಗೆ ಅಷ್ಟು ಆಗುತ್ತೆ ಹೊರತು ಇದರಲ್ಲಿ ಯಾವುದೂ ದೋಷಗಳು ಕಂಡು ಬರೋದಿಲ್ಲ. ಖಂಡಿತವಾಗಿ ರಕ್ತದಾನ ಮಾಡಿ. ಯಾಕಂದರೆ ನೀವು ಒಬ್ಬರು ರಕ್ತದಾನ ಮಾಡಿದರೆ ನಾಲ್ಕು ಜೀವಗಳನ್ನು ಉಳಿಸ್ಬೋದಾಗುತ್ತೆ. ಇದೇ ಇರೋ ಜಿಮ್.
ನಂತರ ಸನ್ಮಾನ ಸಮಾರಂಭ ಜರುಗಿತು. ಈ ಸಂದರ್ಭದಲ್ಲಿ ಆರೋಗ್ಯ ಇಲಾಖೆ ಅಧಿಕಾರಿಗಳು ಭಾಗಿಯಾಗಿದ್ದರು. ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number 9538786108.